ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮದ್ದೂರಲ್ಲಿ Yatnal ಮೆಗಾ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಬಿಜೆಪಿಗೆ ಶಾಕು, ಅಲ್ಲಿದ್ದವ್ರಿಗೆ ಜನ, ಪೊಲೀಸರಿಗೂ ಬಿಗ್ ಸರ್ಪ್ರೈಸು. ಹಾಗಾದ್ರೆ ಎಂತಹ ಘೋಷಣೆ ಮೊಳಗಿದೆ? ಅಕ್ರಮ ಮಸೀದಿಗೆ ಸಂಬಂಧಪಟ್ಟಂತೆ Yatnal ಯಾವ ರೀತಿ ಸ್ಟೆಪ್ ಅನ್ನ ತಗೊಳ್ತಾರೆ? ಹಾಗಾದ್ರೆ ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಮದ್ದೂರು ಹವಾ ಈಗ ಇಡೀ ದೇಶದಲ್ಲಿ. ಮದ್ದೂರಿನ ಜನ ಎಂಥ ಸಂದೇಶ ಕೊಟ್ಟಿದ್ದಾರೆ ಅಂದ್ರೆ ಇಡೀ ದೇಶ ತಿರುಗಿ ನೋಡುವ ಮತ್ತು ಪಾಠ ಕಲ್ತ್ಕೊಳ್ಳುವಂಥ ಸಂದೇಶ ಕೊಟ್ಟಿರೋ ಹೊತ್ತಲ್ಲಿ Yatnal ಎಂಟ್ರಿ ಜೋರು ಸೌಂಡ್ ಮಾಡ್ತಿರೋದು ಯಾಕೀಗ ಬಿಜೆಪಿ ತಿರುಗು ನೋಡೋ ಥರದಲ್ಲಿ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿನ್ನೆ B J P J D S ಶಕ್ತಿ ಪ್ರದರ್ಶನ ಎಲ್ಲ ಆಯ್ತಲ್ವಾ? ಶೋಭಾಯಾತ್ರೆ ಮಾಡಿದ್ರು, ಭರ್ಜರಿ ಜನ ಸೇರಿದ್ರು. ಇದು ಮಂಡ್ಯ ಮದ್ದೂರ ಅಥವಾ ಯಾವ ಊರು ಇದು ಅನ್ನೋ ರೀತಿಯಲ್ಲಿ ಜನ ಶಕ್ತಿ ಪ್ರದರ್ಶನ ಮಾಡಿದ್ರಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಡೌಟೇ ಇಲ್ಲ. ಆದ್ರೆ ಇವತ್ತು ಸಿಂಗಲ್ ಆಗಿ ಎಂಟ್ರಿ ಕೊಟ್ಟಿರೋ Yatnal ಬಿಜೆಪಿಗೆ ಸೆಡ್ ಹೊಡೆಯೋ ರೀತಿಯಲ್ಲಿ ಅಲ್ಲಿ ಜನಸಮೂಹ ಈಗ ಅಚ್ಚರಿಗೆ ಕಾರಣ ಆಗಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಹಿಂದೂ ಪರ ಕಾರ್ಯಕರ್ತರು ಹೆಂಗ್ ಸೇರಿದ್ದಾರೆ ಅಂದ್ರೆ ಪೊಲೀಸರಿಗೆ ಸರ್ಪ್ರೈಸು, ಇವ್ರಿಗೆ ಇಷ್ಟು ಫ್ಯಾನ್ಸ್ ಇದ್ದಾರಾ, ಈ ರೀತಿ ಫಾಲೋವರ್ಸ್ ಇದ್ದಾರ ಅಂತ ಅಲ್ಲಿ ವ್ಯವಸ್ಥೆ ಹೆಚ್ಚು ಕಡಿಮೆ ಆಗತ್ತಾ ಅನ್ನೋ ತರ ಪೊಲೀಸರು ಕಂಗಾಲಾಗುವಂತಹ ಪರಿಸ್ಥಿತಿ ಉದ್ಭವ ಆಗಿದೆ ಅಲ್ಲಿ. ಕೊನೆಗೆ ಲಾಠಿ ಚಾರ್ಜ್ ಆಗಿದೆ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮದ್ದೂರಲ್ಲಿ Yatnal ಎಂಟ್ರಿ ಸಮಯದಲ್ಲಿ ಲಘು ಲಾಠಿ ಪ್ರಹಾರ ಆಗಿದೆ ಜನ ಚದುರಿಸೋದಿಕ್ಕೆ. ಯತ್ನಾಳ್ಗೆ ಅದ್ದೂರಿ ಬೆಂಬಲ ಕೊಟ್ಟಿದ್ದಾರೆ. ಬೈಕ್ ರ್ಯಾಲಿಗಳ ಮೂಲಕ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಮೆರವಣಿಗೆ ಮಾಡಿದ್ದಾರೆ. Yatnal ನೋಡೋದಿಕ್ಕೆ ಕಾರ್ ಸುತ್ತುವರೆದು ಅಲ್ಲಿ ಕೊನೆಗೆ ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡೋ ತನಕ ಸರ್ಪ್ರೈಸೋ ಸರ್ಪ್ರೈಸು, ಯತ್ನಾಳ್ಗೂ ಅಚ್ಚರಿ ಆಗಿರುತ್ತೆ ಈ ರೀತಿಯಲ್ಲಿ ಜನ ಬೆಂಬಲ ಸಿಗ್ತಿದೆಯಲ್ಲ ಅಂತ. ಇನ್ನು ಅಲ್ಲಿ Yatnal ಅಂದ್ರೆ ಪ್ರಣಾಳಿಕೆನೆ ಘೋಷಿಸ್ಬಿಟ್ರ ಅನ್ನೋ ತರ ಇತ್ತು. ಯಾಕಂದ್ರೆ ನಿನ್ನೆ ಬಿಜೆಪಿ ಕಾರ್ಯಕ್ರಮದಲ್ಲಿ Yatnal ಹೆಸರು ಮೊಳಗತ್ತೆ, Yatnal ಬರಬೇಕು, Yatnal ಬರಬೇಕು, ಫೈರ್ ಬ್ರ್ಯಾಂಡ್ ಬರಬೇಕು ಅಂತ. ಅಲ್ಲಿ ಸ್ವಲ್ಪ ನಿನ್ನೆ ಬಿಜೆಪಿಗರಲ್ಲಿ ವ್ಯತ್ಯಾಸ ಕಂಡು ಬಂತು, ಅವರೊಂದ್ ಕಡೆ ಇವರೊಂದ್ ಕಡೆ. ಎಷ್ಟು ದೊಡ್ಡ ಕಾರ್ಯಕ್ರಮ, ಕಾರ್ಯಕ್ರಮ ಯಶಸ್ವಿ ಆಯ್ತು, ಹಿಂದೂ ಸಂಘಟನೆಗಳ ಭರ್ಜರಿ ಬಲ ಪ್ರದರ್ಶನ ಆಯ್ತು. ಆದ್ರೆ ಬಿಜೆಪಿಯ ಒಡಕು ವ್ಯತ್ಯಾಸ ಸ್ವಲ್ಪ ಕಂಡು ಬಂದಂಗಿತ್ತು. ಇವತ್ತು ಮರುದಿನವೇ Yatnal ಎಂಟ್ರಿ ಆಯ್ತು, ಭರ್ಜರಿ ಜನ ಇವತ್ತೂ ಕೂಡ ಸೇರಿದ್ದಾರೆ. ಅಲ್ಲಿ ಘೋಷಣೆಗಳ ಮೇಲೆ ಘೋಷಣೆ ಮೊಳಗಿಸಿದ್ದಾರೆ. ಕಲ್ಲು ಹೊಡೆದವರು ಅವರು, ಶಾಂತಿಯುತವಾಗಿ ಹೋಗ್ತಾ ಇದ್ದಾಗ ಕಲ್ಲು ಹೊಡೆದವರು ಇವರು. ಆದ್ರೆ ಐದ್ನೂರು ಜನ ಹಿಂದೂಗಳ ಮೇಲೆ ಕೇಸ್ ಹಾಕಿದ್ದು siddaramaiah ಸರ್ಕಾರ ಅಂತ ಗುಡುಗಿದ್ದಲ್ಲದೆ ಬಿಜೆಪಿಯ ವಿರುದ್ಧ ಕೂಡ ಸೆಷನ್ನಲ್ಲಿ ಮಾತಾಡೋದು ಒಂದು, ಆಮೇಲೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಮನೆಗೆ ಹೋಗಿ ಕೂತು ಮಾತಾಡೋದೊಂದು, ಇವರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಬೆಂಕಿ ಹಾಕ ಅಂತ ಬಿಜೆಪಿ ವಿರುದ್ಧವೂ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿರೋದು ಅಕ್ರಮ ಮಸೀದಿ ಅಂತ ಕೆಂಡಕಾರಿದ್ದಾರೆ. ಹೊಂದ್ಕೊಂಡು ನಮ್ಮ ದೇಶದಲ್ಲಿ ಇರೋದಾದ್ರೆ ಖಂಡಿತ ಇರಿ, ಆದ್ರೆ ಈ ರೀತಿ ಬಾಲ ಬಿಚ್ಚಿದ್ರೆ ನಮಗ್ ಗೊತ್ತು ಅಂತ ಕಿಡಿಕಾರಿರುವ Yatnal ಅಕ್ರಮ ಮಸೀದಿಗಳನ್ನ ಕೆಡವೋದಕ್ಕೆ ಬುಲ್ಡೋಸರ್ ಬರಬೇಕೋ ಬೇಡವೋ, ಅಂತಹ ಬುಲ್ಡೋಸರ್ ಬಾಬಾ ಕರ್ನಾಟಕದಲ್ಲಿ ಬೇಕೋ ಬೇಡವೋ ಅನ್ನುವಂಥ ಓಪನ್ ಆಫರ್ ಅನ್ನ ಕೊಟ್ಟಿದ್ದು ಭರ್ಜರಿ ಜಯಘೋಷ ಪ್ರತಿಧ್ವನಿಸಿರೋದು ಮದ್ದೂರಲ್ಲಿ. ಯೋಗಿ ಮಾಡೆಲ್ ಅನ್ನ ಕರ್ನಾಟಕದಲ್ಲಿ ತರೋ ಉದ್ದೇಶ ನಮ್ಮ ಸರ್ಕಾರ ಬಂದ್ರೆ, ನಮ್ಮ ಸರ್ಕಾರ ಅಂದ್ರೆ Yatnal ಅವರ ಮಾತಿನ ಅರ್ಥ bjp ಸರ್ಕಾರ ಅಂತನ ಅವರು ಉಚ್ಚಾಟಿದ್ರು. ಸೊ ಸಿಂಗಲ್ ಆಗೇನೆ ಅಷ್ಟು ದೊಡ್ಡ ಪಕ್ಷ ಕಟ್ಟು ತೋರಿಸ್ತೀನಿ ಅಂತನ ಒಟ್ನಲ್ಲಿ ಏನೋ ಒಂದು ಸಂದೇಶ ಕೊಟ್ಟಿದ್ದಾರೆ. ಜನ ಅಂತೂ ಸಖತ್ತಾಗಿ ಸೇರಿದ್ರು. ಮದ್ದೂರಿನ ಪೇಟೆ ಬೀದಿಯಲ್ಲಿ ಪೊಲೀಸರು ಅಲರ್ಟ್ ಆಗಿ ಜಾಮಿಯಾ ಮಸೀದಿ ಸೇರಿದಂತೆ ರಸ್ತೆ ಉದ್ದಕ್ಕೂ ಪೊಲೀಸರು ನಿಯೋಜನೆ ಆಗಿತ್ತು. Yatnal ಅವ್ರಿಗೂ ಅಷ್ಟೇ ನಿನ್ನೆ ಕಾರ್ಯಕ್ರಮ bjp ಅವರು ದೊಡ್ಡ ಸಂಖ್ಯೆಯಲ್ಲಿ ಬಂದು ಹಿಂದೂ ಪರ ಸಂಘಟನೆಗಳು ಶಕ್ತಿ ಪ್ರದರ್ಶನ ಮಾಡಿದ್ರೆ, ಇವತ್ತು Yatnal ಒಬ್ರಿಗೇನೆ ಈ ರೀತಿ ಸ್ವಾಗತ ಮತ್ತು ಅಲ್ಲಿ ಶಕ್ತಿ ಪ್ರದರ್ಶನ ಪೊಲೀಸರನ್ನು ಕಂಗಾಲು ಮಾಡಿದ ಘಟನೆ ನಡೀತು. ಗಾಯಾಳು ಮನೆಗೆ ಭೇಟಿ ಕೊಡ್ತಾರೆ. ಅದಾದ್ಮೇಲೆ siddaramaiah ವಿರುದ್ಧ ವಾಚಾಮಗೋಚರವಾಗಿ ವಾಗ್ದಾಳಿ ನಡೆಸ್ತಾರೆ. ಸಾಬ್ರಿಗೆ ಮೀಸಲಾತಿ, ಎಲ್ಲಾದ್ರಲ್ಲೂ ಗುತ್ತಿಗೆಲೂ ಮೀಸಲಾತಿ, ವಕ್ಫ್ ದೇಣಿಗೆ, ಅದು ಇದು ಅಂತ ಇದು ಮುಸ್ಲಿಂ ಸರ್ಕಾರವಾಗಿ ಕನ್ವರ್ಟ್ ಆಗ್ತಿದೆ. ಇಂಥ ಸರ್ಕಾರ ಬೇಕಾ? ಇನ್ ಮುಂದೆ ಮಂಡ್ಯ ಜನ ಜಾತಿ ನೋಡಿ ಓಟ್ ಹಾಕುವಂಥ ಮನಸ್ಥಿತಿಯನ್ನ ತೆಗೆದು ಹಾಕಬಿಡಿ. ಹಿಂದೂಗಳು ಒಗ್ಗೂಡಿ, ಹಿಂದೂಗಳು ಒಟ್ಟಾಗಿ ಮತ ಹಾಕಿ ಅಂಥದ್ದೇ ಸರ್ಕಾರ, ಹಿಂದೂಗಳ ಪರವಾಗಿ ನಿಲ್ಲುವಂಥ ನಿಜವಾದ ನಾಯಕನನ್ನ ಆರಿಸ್ತನ್ನಿ ಅಂತ ಹೇಳ್ತಾ ಹೋಗ್ತಾರೆ. ಮತ್ತು ಇಡೀ ದೇಶದಲ್ಲಿ ಅಕ್ರಮ ಮಸೀದಿಗಳು ಮೊದಲು ನೆಲಸಮ ಆಗ್ಬೇಕು, ಕರ್ನಾಟಕದಲ್ಲಿ ಆ ಕೆಲಸ ಆಗಬೇಕು ಅಂದ್ರೆ ಅಂತಹ ಒಬ್ಬ ಬುಲ್ಡೋಸರ್ ಬಾಬನಿಗೆ ನೀವು ಅಧಿಕಾರ ಕೊಡಿ ಅಂತ ಅವ್ರ ಪ್ರಣಾಳಿಕೆನೇ ಹೇಳ್ದಂಗೆ ಕಾಣಿಸ್ತಲ್ಲಿ. ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಹೋಗೋದಿಕ್ಕೆ ಬಿಡಲ್ಲ ಅಂತಾರೆ. ಇವ್ರು ಕಟ್ಟಿರೋ ಮಸೀದಿ ಅಕ್ರಮ. ಮತ್ತೊಂದು ಕಡೆ siddaramaiah siddaramaiah ಸರ್ಕಾರ ಹಿಂದೂಗಳ ಗಣೇಶ ಹಬ್ಬದ ಆಚರಣೆಗೆ ಡಿಜೆ ಬ್ಯಾನ್ ಮಾಡುತ್ತೆ. ಐದು ಸಲ ಮೊಳಗುವಂತಹ, ದಿನಕ್ಕೈದು ಸಲ ಮೊಳಗುವಂತಹ ಮೈಕ್ ಆಫ್ ಮಾಡಿಸ್ತೀರಾ? ಐದು ಸಲ ಮೈಕ್ ಹಾಕ್ತಾರೆ. ತಾಕತ್ತಿದ್ರೆ ಗೃಹ ಮಂತ್ರಿಗಳು ಆಫ್ ಮಾಡಿಸ್ಲಿ ಮಸೀದಿ ಮೈಕನ್ನ. ಮುಸ್ಲಿಂ ಏಜೆಂಟ್ ಆಗಿ ಕೆಲಸ ಮಾಡೋದು ಬಿಡ್ತಿರೋ ಇಲ್ವೋ? ನಿಜಕ್ಕೂ ನಿಮಗೆ ಅವ್ರ ಭಾವನೆಗೆ ಧಕ್ಕೆ ಆಗತ್ತೆ ಮೈಕ್ ಆಫ್ ಮಾಡಿಸೋ ತಾಕತ್ತಿಲ್ಲ ಅಂದ್ರೆ ಮತ್ತೆ ಡಿ ಜೆ ಯಾಕೆ ಆಫ್ ಮಾಡಿಸ್ತೀರಿ ಅಂದ್ರೆ ಹಿಂದೂಗಳು ಕಂಡ್ರೆ ನಿಮಗೆ ಭಯ ಇಲ್ಲ ಅಂತನಾ, ಅವ್ರ ಮುಲಾಜಲ್ಲಿ ಇಲ್ಲ ಅನ್ನೋ ರೀತಿಯ ನಿರ್ಧಾರಕ್ಕೆ ಬಂದಿದ್ದೀರಾ ಅಂತ ವಾಚಾಮಗೋಚರವಾಗಿ ವಾಗ್ದಾಳಿ ನಡೆಸಿದ್ದಾರೆ.
ಕರ್ನಾಟಕದಲ್ಲಿ ಎಷ್ಟು ಇಲ್ಲಿಗಲ್ ಮಸೀದಿ ಕಟ್ಟ್ಯಾರಲ್ಲ, ನಮ್ಮ ಗಣಪತಿ ಅಥವಾ ನಮ್ಮ ಹಿಂದೂ ಕಾರ್ಯಕ್ರಮ ಹಾಯ್ದು ಹೋಗ್ಬಾರ್ದಂದ್ರೆ ಎಷ್ಟು ಇಲ್ಲಿಗಲ್ ಮಸೀದಿ ಕರ್ನಾಟಕ ಕಟ್ಟ್ಯಾರ ಎಲ್ಲಾನು ನಾನು ಬಂದ ಡೋಸರ್ ಹಚ್ಚಿ ಸಾಫ್ ಮಾಡ್ತೀನಿ.
ಕರ್ನಾಟಕ ಒಬ್ಬರು ಬುಲ್ಡೋಸರ್ ಬರೋ ಬೇಕಾಗಿತ್ತು ನೋಡಿ. ಅವರು ಕಲ್ಲು ಹೋಗದವ್ರು ಯಾರು? ನಮ್ಮ ಪೊಲೀಸರು ನಮ್ಮ ಜನರನ್ನ ಐದ್ನೂರು ಮಂದಿ ಹಿಡಿತಾರೆ. ತಪ್ಪು ಮಾಡಿದವ್ರು ಹಿಡಿಬೇಕು, ತಪ್ಪು ಮಾಡಲಾರ್ದಂತ ಹಿಂದೂಗಳನ್ನ ಹಿಡಿಬೇಕು. ಆ ನನ್ನ ಮಕ್ಕಳು ಮಸೀದಿ ಮ್ಯಾಗ ನಿಂತು ಕಲ್ಲು ಹಿಡಿತಾರ. ನಾ ಪೊಲೀಸರಿಗೂ ಹೇಳಕ್ ಬಯಸ್ತಾ ಇದ್ದೀನಿ ಕಿವಿ ಮಾತು, ನಾವು ಪೊಲೀಸರ ವಿರುದ್ಧ ಅಲ್ಲ, ನಾವು ಭಾರತದ ಸಂವಿಧಾನದ ವಿರುದ್ಧ ಅಲ್ಲ. ನಾ ಇಷ್ಟೇ ಹೇಳುದು ಪೊಲೀಸರಿಗೆ, ಈ ಸರ್ಕಾರ ಬಹಳ ದಿವಸ ಹೋಗೋದಿಲ್ಲ, ನಾವು ಅಧಿಕಾರಕ್ಕೆ ಇಲ್ಲಿ ಬರ್ತೀವಿ. ನಿಮ್ಮನ್ನ ಪೊಲೀಸರು ನಾವು ರಕ್ಷಣೆ ಮಾಡಲಿಲ್ಲ. ಮೊನ್ನೆ ಆರ್ ಸಿ ಬಿ ಒಳಗೆ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿದ್ರು, ಮೂರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು. ಹೆಂಗ ಮುಸಲ್ಮಾನರು ಮೊದಲು ತಮ್ಮ ಧರ್ಮ ಶ್ರೇಷ್ಠ ಅಂತಾರಲ್ಲ, ನಾ ಪೊಲೀಸರಿಗೆ ಹೇಳ್ತಾನೆ, ನಿಮ್ಗೂ ನಿಮ್ಮ ಧರ್ಮ ಹಿಂದೂ ಧರ್ಮನೇ ಶ್ರೇಷ್ಠ. ನ್ಯಾಯಯುತವಾಗಿ ನೀವು ನಮ್ಮ ಜನರಿಗೆ ಲಾಠಿ ಚಾರ್ಜ್ ಮಾಡೋದು ಹೊಡಿದು ಮಾಡ್ತಕ್ಕದ್ದಲ್ಲ. ನಮ್ಮವ್ರೇನು ತಪ್ಪು ಮಾಡಲ್ಲ. ನಮ್ಮ ಸರ್ಕಾರ ಬತ್ತಂದ್ರೆ ಯಾವ ಮುಖ್ಯ ರಸ್ತೆಯಲ್ಲಿ ಮಸೀದಿ ಅನಧಿಕೃತ ಕಟ್ಟ್ಯಾರ ಒತ್ತಾಟ ಹಿಡಿದು ಸ್ಟಾಪ್ ಮಾಡ್ತೀವಿ. ಈ ದೇಶನಾಗ ಇರ್ಬೇಕಾದ್ರ ನಮ್ಮ ಜೊತೆಗೆ ಚಂದಾಗಿ ಇರುವುದಿದ್ರ ಇರ್ರಿ. ಆ ಗಾಂಧಿ ಆ ಗಾಂಧಿ ನೆಹರು ನಿಮ್ಗಂತೂ ಪಾಕಿಸ್ತಾನ ಮಾಡಿಕೊಟ್ಟಲ್ಲ, ಹೌದಲ್ಲ? ನೋಡ್ರಿ ಬಂಧುಗಳೇ, ಮೊನ್ನೆ ಈದ್ ಮಿಲಾದ್ ಆಯ್ತು. ಈದ್ ಮಿಲಾದ್ ಮುಸ್ಲಿಮರ ಪವಿತ್ರ ಹಬ್ಬ. ಈ ದೇಶದಾಗ ಒಂದ ಕಡೆ ಮಸೂತಿ ಮ್ಯಾಗ ಕಲ್ಲು ಯಾರಾದ್ರೂ ಹೋಗಿದ್ರೆ ಹಿಂದೂಗಳು ಹಂಗಾದ್ರ ಥೈಲ್ಯಾಂಡ್ ನನ್ನ ಮಕ್ಕಳೇ, ನಮ್ಮ ಗಣಪತಿ ಈ ಮುಸಲ್ಮಾನರು ಏನದಾರಲ್ಲ, ಈ ಜಗತ್ತಿನಾಗ ಯಾವ ದೇಶನಾಗ ಶಾಂತಿಯಿಂದ ಅದಾರ? ಎಲ್ಲೂ ಇಲ್ಲ, ಅಮೆರಿಕಾದಾಗಿಲ್ಲ, ಇಂಗ್ಲೆಂಡ್ದಾಗಿಲ್ಲ, ಇಲ್ಲಿ.
ಕಾರ್ಯಕರ್ತರ ಕೇಕೆ ಪ್ರೋತ್ಸಾಹ ಮುಗಿಲು ಮುಟ್ಟೋ ರೀತಿಯಲ್ಲಿ ಭರ್ಜರಿಯಾಗ ಅಲ್ಲಿ ಜಯಘೋಷ ಮೊಳದಿ ಮೊಳಗಿದೆ. ಸನಾತನ ಹಿಂದೂ ಧರ್ಮ ಜಾಗೃತವಾಗಬೇಕು, ಪಾಕಿಸ್ತಾನದ ಧ್ವಜ ಹಾರಿಸೋರು ಅಲ್ಲೇ ಎನ್ಕೌಂಟರ್ ಆಗಬೇಕು, ಅಷ್ಟರ ಮಟ್ಟಿಗೆ ಬಿಸಿ ಮುಟ್ಟಿಸ್ಬೇಕು, ಇಲ್ಲ ಅಂದ್ರೆ ಹಿಂದೂಗಳಿಗೆ ಉಳಿಗಾಲ ಇಲ್ಲ ಅಂತ ಅವರು ವಾಗ್ದಾಳಿ ನಡೆಸ್ತಾ ಹೋಗ್ತಾ ಇರೋದು. ಭರ್ಜರಿಯಾಗಿ ಅಲ್ಲಿ ಹಿಂದೂ ಪರ ಕಾರ್ಯಕರ್ತರು Yatnal ನೋಡೋದಿಕ್ಕೆ ಬಂದಿದ್ದಾರೆ. ಗಲಾಟೆಗೆ ಕಾರಣ ಆದ ಮುಸ್ಲಿಂ ಗೂಂಡಾಗಳನ್ನು ಬಂಧಿಸಿ ಹಿಂದೂ ಪರವಾಗಿ ಇರೋರನ್ನ ನೀವು ಗೆಲ್ಲಿಸಬೇಕು, ಆಗ ಮಾತ್ರ ಎಲ್ಲ ಸಾಧ್ಯ ಆಗುತ್ತೆ. ಮದ್ದೂರು ಜನಾನೇ ಬುದ್ಧಿ ಕಲಿಸ್ತಾರೆ ನಿಮಗೆ, ಮುಸ್ಲಿಂ ಗೂಂಡಾಗಳನ್ನ ಬಂಧಿಸಿ ಸರಿಯಾದ ಆಕ್ಷನ್ ಸರ್ಕಾರ ತಗೊಳ್ಳದೆ ಹೋದ್ರೆ ಅಂತ Yatnal ಅವರು ಭರ್ಜರಿಯಾಗಿ ಗುಡುಗಿರೋದು. ಒಟ್ಟಿನಲ್ಲಿ ನಿನ್ನೆ ಇಡೀ ಬಿಜೆಪಿಯ ಶಕ್ತಿ ಪ್ರದರ್ಶನ, ಹಿಂದೂ ಪರ ಸಂಘಟನೆಗಳೆಲ್ಲ ಸಾಥ್ ಕೊಟ್ಟಿದ್ರೆ, ಇವತ್ತು ಸಿಂಗಲ್ ಆಗಿ ಎಂಟ್ರಿ ಕೊಟ್ಟ Yatnal ದೊಡ್ಡ ಮಟ್ಟದಲ್ಲಿ ಶಕ್ತಿ ಪ್ರದರ್ಶನ ಮಾಡೋ ಮೂಲಕ ಎಲೆಕ್ಷನ್ನಲ್ಲಿ ನಾನು ವ್ಯತ್ಯಾಸ ಮಾಡಬಲ್ಲೆ ಅನ್ನೋ ಮೆಸೇಜ್ ಕೊಟ್ರ, ತನ್ನ ಮುಂದಿನ ಲೆಕ್ಕಾಚಾರ ಏನು ಅನ್ನುವಂಥ ಮೆಸೇಜ್ ಹೈಕಮಾಂಡ್ಗೂ ಕೊಟ್ಟಂಗೆ ಕಾಣಿಸ್ತು ಈ ಕಾರ್ಯಕ್ರಮದ ಮೂಲಕ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.